MOKSHITA ಅವ್ರಿಗೆ ರೀಸೆಂಟ್ ಆಗಿ ಏನಾದ್ರೂ ಅಹಂಕಾರ ಜಾಸ್ತಿ ಆಯ್ತಾ ಅನ್ಸುತ್ತಾ? ಯಾಕಂದ್ರೆ ಅವ್ರ ನಿರ್ಧಾರ ಸರಿಯಾಗಿ ತಗೊಂಡ್ರ?
Yeah, she probably, I think so. ಹಂಗ್ ಆಡ್ತಿದ್ದಾಳೆ, ಮುಂಚೆ ಅಷ್ಟೊಂದು ಇರ್ಲಿಲ್ಲ. ಸೊ ಇವಾಗ ಸ್ವಲ್ಪ ದಿನದಿಂದ ಸ್ಟಾರ್ಟ್ ಮಾಡಿದ್ದಾರೆ.
ಕಾನ್ಫಿಡೆನ್ಸ್ ಎಲ್ಲ ಅವರು ಆಕ್ಚುಲಿ ಅದು ಟಾಸ್ಕ್, ಕ್ಯಾಪ್ಟನ್ಸಿ ಟಾಸ್ಕ್ ಬಂತಲ್ಲ, ಸೊ ಅವಾಗ ಏನಾದ್ರು ಅವ್ರ ನಿರ್ಧಾರ ತಪ್ಪಾಗಿ ತಗೊಂಡ್ರ, ನಾನು ಆಡೋದೇ ಇಲ್ಲ ಅಂತ bigg boss ರೂಲ್ಸ್ ಬ್ರೇಕ್ ಮಾಡಿದ್ರಲ್ವಾ, ಸೊ ಅದು ಸರಿನಾ?
ರೂಲ್ಸ್ ತಪ್ಪು ಮಾಡಿದ್ದೆ, ರೂಲ್ಸ್
ಅಹಂಕಾರ ಅಲ್ಲಿ ಜಾಸ್ತಿ ಆಯ್ತು ಅಂತ ಅನ್ಸುತ್ತೆ.
ಆಟಿಟ್ಯೂಡ್ ಇದೆ.
ಇದೆ ಅನ್ಸುತ್ತೆ. Bigg boss ಈ ಸೀಸನ್ ಅಲ್ಲಿ ಮೋಕ್ಷಿತ್ ಅವ್ರಿಗೆ ಅಹಂಕಾರ ಏನಾದ್ರು ಜಾಸ್ತಿ ಆಯ್ತು ಅನ್ಸುತ್ತಾ?
ಏನಿಲ್ಲಪ್ಪ.
ಹಂಗೇನ್ ಅನ್ಸಿಲ್ಲ?
ಇಲ್ಲ.
ಅವ್ರ ನಿರ್ಧಾರ ಕರೆಕ್ಟ್ ಇತ್ತ ಲಾಸ್ಟ್ ವೀಕ್? ಕರೆಕ್ಟ್ ಇತ್ತು. ನಿಮ್ಗೆ ಏನ್ ಅನ್ಸುತ್ತೆ? ಕರೆಕ್ಟ್ ಇತ್ತು. ನಿಮ್ಗೆ?
ಎಲ್ರಿಗೂ ಸ್ವಾಭಿಮಾನ ಅನ್ನೋದು ಇದ್ದೇ ಇರುತ್ತಲ್ಲ, ಸೊ ಹಂಗಾಗಿ ಅವರು
ಬಟ್ bigg boss ಗೆ ರೂಲ್ಸ್ ಗೆ ಬ್ರೇಕ್
ಆದ್ರೆ ಅವರು ಟಾಸ್ಕ್ ಪ್ರಕಾರ ನಡ್ಕೊಂಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅವರು. ಇದೊಂದು ವಿಷಯಕ್ಕೆ ಅವ್ರಿಗೆ ಸ್ವಲ್ಪ ಡಿಮ್ಯಾಂಡ್ ಕಮ್ಮಿ ಆಗಿದೆ.
Same Same answer.
same answer.
ಅಹಂಕಾರ ಇದೆ, ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಚೆನ್ನಾಗಿರತ್ತೆ. ಭವ್ಯ ಗೌಡ
ಅಲ್ಲ, ಅದೆಲ್ಲರಿಗೂ ಇದ್ದೇ ಇರುತ್ತೆ ಸ್ವಾಭಿಮಾನ ಅಷ್ಟೇ. ಟಾಸ್ಕ್ ತಗೊಂಡಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು ಅವರು.
ಪಾಸಿಟಿವ್ ಇಷ್ಟ ಆಗಲ್ಲ.
ಇಲ್ಲ.
ಈ bigg boss ಲಾಸ್ಟ್ ವೀಕ್ ಅಲ್ಲಿ ಮೋಕ್ಷಿತ್ ಅವ್ರಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ಒಂದು ಬಂತು. ಸೊ ಅದ್ರಲ್ಲಿ ಅವ್ರು ಮಿಸ್ ಮಾಡ್ಕೊಂಡು ಅಹಂಕಾರ ಜಾಸ್ತಿ ಆಯ್ತು ಅಂತ ಅನ್ಸುತ್ತಾ ಅವ್ರು ನೋಡಿದ್ರೆ?
ಸೆಲ್ಫ್ ರೆಸ್ಪೆಕ್ಟ್ ಇದ್ದಾಗ ಓಕೆ, ಮಾಡಿರೋದು ಕರೆಕ್ಟ್ ಇತ್ತು ಅಂತ ಅನ್ಸಿತ್ತು.
ಬಟ್ ಅದು bigg boss ಹೇಳಿರೋದು ತಾನೆ, ಅದು ಒಂದು ರೂಲ್ಸ್ ಇದೆ, ರೂಲ್ಸ್ ಬ್ರೇಕ್ ಮಾಡ್ದಂಗೆ ಅನ್ಸಲ್ವಾ ಅದು?
ಇಲ್ಲ, ಅವ್ರ ಸೆಲ್ಫ್ ರೆಸ್ಪೆಕ್ಟ್ ಮೇನ್ ಅನ್ಸಿತ್ತು ಅದ್ರೊಳಗಡೆ. ಅವ್ರ ನಿರ್ಧಾರ ಕರೆಕ್ಟ್ ಇತ್ತು.
ಅವ್ರ ನಿರ್ಧಾರ ಕರೆಕ್ಟ್ ಇತ್ತು ಅಂತ ಅನ್ಸುತ್ತೆ. Bigg boss ಮನೆಯಲ್ಲಿ ಮೋಕ್ಷಿತ್ ಅವ್ರಿಗೆ ಅಹಂಕಾರ ಅನ್ಸ್ತಿದ್ಯಾ? ಅಹಂಕಾರ ಹೆಚ್ಚಾಯ್ತು ಅಂತ ಅನ್ಸ್ತಿದ್ಯಾ?
ಹೌದು.
ಹೌದು. ನಿಮ್ಗೆ? ಹೌದು. ಹೌದು ಅನ್ಸುತ್ತಾ? ನಿಮ್ಗೆ?
ಇಲ್ಲ.
ಇಲ್ಲ ಅನ್ಸುತ್ತೆ.
ಎಲ್ಲ ಅವ್ರವ್ರ ಆಟ ಅವ್ರು ಆಡ್ತಾ ಇದ್ದಾರೆ. ಏನ್ ಅಹಂಕಾರ ಅಂತ ಏನ್ ಅನ್ಸುತ್ತೆ?
ಏನಿಲ್ಲ. ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ತಗೊಂಡಿದ್ ನಿರ್ಧಾರ ಸರಿ ಇತ್ತಾ?
ಆಕ್ಚುಲಿ
ಓಕೆ. ಬಕೆಟ್ ರಾಣಿ ಅಂತ ಮೋಕ್ಷಿತ್ ಅವ್ರಿಗೆ ಹೇಳಿ ಸರಿನಾ?
ತಪ್ಪು. ಬಕೆಟ್ ರಾಣಿ ಅವ್ರು ಅಲ್ವೇ ಅಲ್ಲ.
ಅಲ್ಲ, ಸ್ಟ್ರೈಟ್ ಚೆನ್ನಾಗಿ ಆಟ ಆಡ್ತಿದ್ದಾರೆ.
ಈ ಚಾನೆಲ್ ಎಂಟರ್ಟೈನ್ಮೆಂಟ್ ಆಗಿದೆ, ಫಾಲೋ ಮಾಡಿ.
ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ,
ಸಪೋರ್ಟ್ ಮಾಡಿ ಪ್ಲೀಸ್. ಚಲೋ ಇದೆ, ಎಂಟರ್ಟೈನ್ಮೆಂಟ್ ಇದೆ.
ಮೋಕ್ಷಿತ್ ಅವ್ರಿಗೆ ರೀಸೆಂಟ್ ಆಗಿ ಏನಾದ್ರೂ ಅಹಂಕಾರ ಜಾಸ್ತಿ ಆಯ್ತಾ ಅನ್ಸುತ್ತಾ? ಯಾಕಂದ್ರೆ ಅವ್ರ ನಿರ್ಧಾರ ಸರಿಯಾಗಿ ತಗೊಂಡ್ರ?
Yeah, she probably, I think so. ಹಂಗ್ ಆಡ್ತಿದ್ದಾಳೆ, ಮುಂಚೆ ಅಷ್ಟೊಂದು ಇರ್ಲಿಲ್ಲ. ಸೊ ಇವಾಗ ಸ್ವಲ್ಪ ದಿನದಿಂದ ಸ್ಟಾರ್ಟ್ ಮಾಡಿದ್ದಾರೆ.
ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ. ಕಾನ್ಫಿಡೆನ್ಸ್ ಎಲ್ಲ ಅವರು ಆಕ್ಚುಲಿ ಅದು ಟಾಸ್ಕ್, ಕ್ಯಾಪ್ಟನ್ಸಿ ಟಾಸ್ಕ್ ಬಂತಲ್ಲ, ಸೊ ಅವಾಗ ಏನಾದ್ರು ಅವ್ರ ನಿರ್ಧಾರ ತಪ್ಪಾಗಿ ತಗೊಂಡ್ರ, ನಾನು ಆಡೋದೇ ಇಲ್ಲ ಅಂತ bigg boss ರೂಲ್ಸ್ ಬ್ರೇಕ್ ಮಾಡಿದ್ರಲ್ವಾ, ಸೊ ಅದು ಸರಿನಾ?
ರೂಲ್ಸ್ ತಪ್ಪು ಮಾಡಿದ್ದೆ, ರೂಲ್ಸ್
ಅಹಂಕಾರ ಅಲ್ಲಿ ಜಾಸ್ತಿ ಆಯ್ತು ಅಂತ ಅನ್ಸುತ್ತೆ.
ಆಟಿಟ್ಯೂಡ್ ಇದೆ.
ಇದೆ ಅನ್ಸುತ್ತೆ. Bigg boss ಈ ಸೀಸನ್ ಅಲ್ಲಿ ಮೋಕ್ಷಿತ್ ಅವ್ರಿಗೆ ಅಹಂಕಾರ ಏನಾದ್ರು ಜಾಸ್ತಿ ಆಯ್ತು ಅನ್ಸುತ್ತಾ?
ಏನಿಲ್ಲಪ್ಪ.
ಹಂಗೇನ್ ಅನ್ಸಿಲ್ಲ?
ಇಲ್ಲ.
ಅವ್ರ ನಿರ್ಧಾರ ಕರೆಕ್ಟ್ ಇತ್ತ ಲಾಸ್ಟ್ ವೀಕ್? ಕರೆಕ್ಟ್ ಇತ್ತು. ನಿಮ್ಗೆ ಏನ್ ಅನ್ಸುತ್ತೆ? ಕರೆಕ್ಟ್ ಇತ್ತು. ನಿಮ್ಗೆ?
ಎಲ್ರಿಗೂ ಸ್ವಾಭಿಮಾನ ಅನ್ನೋದು ಇದ್ದೇ ಇರುತ್ತಲ್ಲ, ಸೊ ಹಂಗಾಗಿ ಅವರು
ಬಟ್ bigg boss ಗೆ ರೂಲ್ಸ್ ಗೆ ಬ್ರೇಕ್
ಆದ್ರೆ ಅವರು ಟಾಸ್ಕ್ ಪ್ರಕಾರ ನಡ್ಕೊಂಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅವರು. ಇದೊಂದು ವಿಷಯಕ್ಕೆ ಅವ್ರಿಗೆ ಸ್ವಲ್ಪ ಡಿಮ್ಯಾಂಡ್ ಕಮ್ಮಿ ಆಗಿದೆ.
Same Same answer.
same answer.
ಅಹಂಕಾರ ಇದೆ, ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಚೆನ್ನಾಗಿರತ್ತೆ. ಭವ್ಯ ಗೌಡ
ಅಲ್ಲ, ಅದೆಲ್ಲರಿಗೂ ಇದ್ದೇ ಇರುತ್ತೆ ಸ್ವಾಭಿಮಾನ ಅಷ್ಟೇ. ಟಾಸ್ಕ್ ತಗೊಂಡಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು ಅವರು.
ಪಾಸಿಟಿವ್ ಇಷ್ಟ ಆಗಲ್ಲ.
ಇಲ್ಲ.
ಈ ಬಿಗ್ ಬಾಸ್ ಲಾಸ್ಟ್ ವೀಕ್ ಅಲ್ಲಿ ಮೋಕ್ಷಿತ್ ಅವ್ರಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ಒಂದು ಬಂತು. ಸೊ ಅದ್ರಲ್ಲಿ ಅವ್ರು ಮಿಸ್ ಮಾಡ್ಕೊಂಡು ಅಹಂಕಾರ ಜಾಸ್ತಿ ಆಯ್ತು ಅಂತ ಅನ್ಸುತ್ತಾ ಅವ್ರು ನೋಡಿದ್ರೆ?
ಸೆಲ್ಫ್ ರೆಸ್ಪೆಕ್ಟ್ ಇದ್ದಾಗ ಓಕೆ, ಮಾಡಿರೋದು ಕರೆಕ್ಟ್ ಇತ್ತು ಅಂತ ಅನ್ಸಿತ್ತು.
ಬಟ್ ಅದು ಬಿಗ್ ಬಾಸ್ ಹೇಳಿರೋದು ತಾನೆ, ಅದು ಒಂದು ರೂಲ್ಸ್ ಇದೆ, ರೂಲ್ಸ್ ಬ್ರೇಕ್ ಮಾಡ್ದಂಗೆ ಅನ್ಸಲ್ವಾ ಅದು?
ಇಲ್ಲ, ಅವ್ರ ಸೆಲ್ಫ್ ರೆಸ್ಪೆಕ್ಟ್ ಮೇನ್ ಅನ್ಸಿತ್ತು ಅದ್ರೊಳಗಡೆ. ಅವ್ರ ನಿರ್ಧಾರ ಕರೆಕ್ಟ್ ಇತ್ತು.
ಅವ್ರ ನಿರ್ಧಾರ ಕರೆಕ್ಟ್ ಇತ್ತು ಅಂತ ಅನ್ಸುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಮೋಕ್ಷಿತ್ ಅವ್ರಿಗೆ ಅಹಂಕಾರ ಅನ್ಸ್ತಿದ್ಯಾ? ಅಹಂಕಾರ ಹೆಚ್ಚಾಯ್ತು ಅಂತ ಅನ್ಸ್ತಿದ್ಯಾ?
ಹೌದು.
ಹೌದು. ನಿಮ್ಗೆ? ಹೌದು. ಹೌದು ಅನ್ಸುತ್ತಾ? ನಿಮ್ಗೆ? ಇಲ್ಲ. ಇಲ್ಲ ಅನ್ಸುತ್ತೆ.
ಎಲ್ಲ ಅವ್ರವ್ರ ಆಟ ಅವ್ರು ಆಡ್ತಾ ಇದ್ದಾರೆ, ಏನ್ ಅಹಂಕಾರ ಅಂತ ಏನ್ ಅನ್ಸುತ್ತೆ?
ಏನಿಲ್ಲ. ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ತಗೊಂಡಿದ್ ನಿರ್ಧಾರ ಸರಿ ಇತ್ತಾ?
ಆಕ್ಚುಲಿ
ಓಕೆ. ಬಕೆಟ್ ರಾಣಿ ಅಂತ ಮೋಕ್ಷಿತ್ ಅವ್ರಿಗೆ ಹೇಳಿ ಸರಿನಾ?
ತಪ್ಪು, ಬಕೆಟ್ ರಾಣಿ ಅವ್ರು ಅಲ್ವೇ ಅಲ್ಲ.
ಅಲ್ಲ, ಸ್ಟ್ರೈಟ್ ಚೆನ್ನಾಗಿ ಆಟ ಆಡ್ತಿದ್ದಾರೆ.
ಈ ಚಾನೆಲ್ ಎಂಟರ್ಟೈನ್ಮೆಂಟ್ ಆಗಿದೆ, ಫಾಲೋ ಮಾಡಿ.
ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ,
ಸಪೋರ್ಟ್ ಮಾಡಿ ಪ್ಲೀಸ್. ಚಲೋ ಇದೆ, ಎಂಟರ್ಟೈನ್ಮೆಂಟ್ ಇದೆ.